ಇಂದು ಪವಿತ್ರ ಈ ಒಂದು Prayagraj ಸಂಗಮದಲ್ಲಿ ನಾವು ವಿಜಯಪುರದಿಂದ ಬಸನಗೌಡ ಪಾಟೀಲ ಯತ್ನಾಳ್ ಸಾಹೇಬರ ಒಂದು ಅಭಿಮಾನಿಗಳು, ನಾನು, ಪ್ರವೀಣ್ ಕೂಡ್ಗಿ, ನಮ್ಮ ನಂದು ಗಡಗಿ ಸಾವ್ಕಾರ್, ನಮ್ಮ ಶಿವು ವಿಜು ಭೋಸ್ಲೆ, ಸಂತೋಷ್ ಚೌಧರಿ, ರಾಜ ಹಾಗೂ ಒಂದು ಸುಮಾರು ಒಂದು 20 ಜನ ನಾವೇನು ಈ ಸಂಗಮದಲ್ಲಿ ಬಂದಿದ್ದೀವಿ. ನಮ್ಮ ಒಂದು ಸಂಕಲ್ಪ, ಮುಂದಿನ ದಿನಮಾನಗಳಲ್ಲಿ ಬಸನಗೌಡ ಪಾಟೀಲ ಯತ್ನಾಳ್ ಸಾಹೇಬರು ರಾಜ್ಯದ ಒಂದು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಾವು ಒಂದು ಸಂಕಲ್ಪ ಇಟ್ಕೊಂಡು ನಾವಿಲ್ಲಿ ಈ ಒಂದು ಪವಿತ್ರ ಸಂಗಮದಲ್ಲಿ ಬಂದಿದ್ದೀವಿ. ಅವರಿಗೆ ಒಂದು ಶುಭವಾಗಲಿ, ರಾಜ್ಯಕ್ಕೂ ಒಳಿತಾಗಲಿ, ನಮ್ಮ ರಾಜ್ಯ ಕರ್ನಾಟಕಕ್ಕೂ ಒಳಿತಾಗಲಿ, ಅವ್ರ ನಾಯಕತ್ವಕ್ಕೂ ಒಳಿತಾಗಲಿ ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೋತೇನೆ. ಬೋಲೋ ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ. ಬೋಲೋ ಪಾರ್ವತಿ ಪತೆ ಹರ ಹರ ಮಹಾದೇವ್. ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ
ಜಯವಾಗಲಿ. ಜಯವಾಗಲಿ. ಮುಂದಿನ ರಾಜ್ಯಾಧ್ಯಕ್ಷರಾದ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಮುಂದಿನ ಸಿಎಂ ಯತ್ನಾಳ್ ಅವರಿಗೆ ಹಿಂದೂ ಹುಲಿ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಉತ್ತರ ಕರ್ನಾಟಕ ಹುಲಿ ಅವರಿಗೆ
ಜಯವಾಗಲಿ. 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 ಜಯವಾಗಲಿ.
ಒಂದ್ ಬಂದ್ ಮಾಡಿ. 5 ಸತಿ ಮುಳುಗಿಸ್ತೀನಿ, 5 ಸತಿ.
ಮಹಾದೇವ್ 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 ಮಹಾದೇವ್. ಬೋಲೋ ಪಾರ್ವತಿ ಪತೆ ಹರ ಹರ ಮಹಾದೇವ್. ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ
ಜಯವಾಗಲಿ. ಜಯವಾಗಲಿ. ಮುಂದಿನ ರಾಜ್ಯಾಧ್ಯಕ್ಷರಾದ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಮುಂದಿನ ಸಿಎಂ ಯತ್ನಾಳ್ ಅವರಿಗೆ ಹಿಂದೂ ಹುಲಿ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಉತ್ತರ ಕರ್ನಾಟಕ ಹುಲಿ ಅವರಿಗೆ
ಜಯವಾಗಲಿ. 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 ಜಯವಾಗಲಿ.
ಒಂದ್ ಬಂದ್ ಮಾಡಿ. 5 ಸತಿ ಮುಳುಗಿಸ್ತೀನಿ, 5 ಸತಿ.
ಮಹಾದೇವ್ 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 ಮಹಾದೇವ್.